ರಾಜ್ಯದಲ್ಲಿ ಆಳುವ ಪ್ರಭುತ್ವ ಅಹಂಕಾರದ ಅಮಲೇರಿದಾಗ ಇಡೀ ಸಮಾಜವನ್ನು ಏಕರೂಪದಲ್ಲಿ ನೋಡುವುದರ ಬದಲು ಜಾತಿಯ ಹೆಸರಲ್ಲಿ ಬೇರೆ ಬೇರೆ ಪಂಗಡಗಳಾಗಿ ವಿಭಜನೆ ಮಾಡುವಂಥ ದುಷ್ಟ ಪ್ರಯತ್ನವನ್ನು ಮಾಡಿದಾಗ ಅವರ ಕೆಳಗಿರುವ ಅಧಿಕಾರಿಗಳಿಗೆ ಈ ರೀತಿಯ ಧಾರ್ಷ್ಟ್ಯ ಬರುವುದು. ಇಲ್ಲದ್ರೆ ಯಾವ ಸರ್ಕಾರ ತಟಸ್ಥವಾಗಿ ಜಾತಿಯನ್ನ ಮೀರಿ ಸರ್ವರಿಗೂ ಸಮಬಾಳುವಂಥ ಯೋಚನೆಯನ್ನು ಮಾಡುವ ಸರ್ಕಾರ ಇದ್ರೆ ಈ ಅಧಿಕಾರಿಗಳಿಗೆ ಜನಿವಾರವನ್ನು ಕತ್ತರಿಸುವಂತಹ ಧೈರ್ಯ ಬರ್ತಿತ್ತ ಅಂತ ಹೇಳೋ ಪ್ರಶ್ನೆಯನ್ನು ನಾವು ಕೇಳಬೇಕು. ಈ ಜನಿವಾರ ಕತ್ತರಿಸುವ ಮಾನಸಿಕತೆ ಯಾಕಿದೆ ಅಂತ ಹೇಳಿದರೆ, ಇಡೀ ಸಮಾಜದಲ್ಲಿ ಬ್ರಾಹ್ಮಣರನ್ನು ಒಂದು ಬೇರೆ ಪಂಗಡ ಅಂತ ಹೇಳಿ ನೋಡುವಂತ ಒಂದು ಷಡ್ಯಂತ್ರ ಇವತ್ತು ನಡೀತಾ ಇದೆ. ಇದು ಕೇವಲ ಒಂದು ಜನಿವಾರ ಕತ್ತರಿಸುವ ವಿಚಾರ ಅಲ್ಲ, ಎಲ್ಲ ಕ್ಷೇತ್ರದಲ್ಲಿ ಕೂಡ ಬ್ರಾಹ್ಮಣ ಪಂಗಡ ಅಂತ ಹೇಳುವಂತಹದ್ದು ಅದು ದೌರ್ಬಲ್ಯದ ಮಾನಸಿಕತೆ ಇರುವಂತಹ ಪಂಗಡ, ಅದರ ಮೇಲೆ ಏನೂ ಮಾಡಿದರೆ ನಡೆಯುತ್ತೆ ಅಂತ ಹೇಳುವ ಮಾನಸಿಕತೆಯ ಭಾಗವಾಗಿ ಇವತ್ತಿದು ನಡೀತಾ ಇದೆ.
ಪರ್ಲಡ್ಕ ಪರ್ಲಡ್ಕ ಪರ್ಲಡ್ಕಲ್ಲಿ ಬಂದು ನಿಲ್ಲು, ನಾನು ಬರ್ತೇನೆ. ಅಲ್ಲಿ ಜಂಕ್ಷನ್ ನಿಲ್ಲು, ಬೈಪಾಸ್ ಜಂಕ್ಷನ್ ಮುಂದೆ ಗೋಪಾಲಕೃಷ್ಣ ಮನೆ ಹತ್ರ.
ಸರ್ಕಾರ ಆಲೋಚನೆ ಮಾಡಬೇಕು. ಬ್ರಾಹ್ಮಣರ ವಿರುದ್ಧ ಈ ರೀತಿಯ ಪ್ರಯತ್ನಗಳು ನಡೆದಾಗ ತುಂಬಾ ಬಾರಿ ಬ್ರಾಹ್ಮಣರು ಎಚ್ಚೆತ್ತು ಹೋರಾಟಗಳನ್ನು ಚರಿತ್ರೆಯ ಕಾಲದಲ್ಲಿ, ಪುರಾಣ ಕಾಲದಲ್ಲಿ ಮಾಡಿದ್ದನ್ನು ನೋಡಿದ್ದೇವೆ.
ಇದು ಆತು ಇಲ್ಲಿ ಮುಗಿತು ಈಗ. ಕೋರ್ಟ್ ರೋಡ್, ಕೋರ್ಟ್ ಕೋರ್ಟ್ ಗುಡ್ಡೆ, ಕೋರ್ಟ್ ಮೈದಾನ, ಡಿ ಸಿ ಆಫೀಸ್ ಹತ್ರ, ರಿಜಿಸ್ಟರ್ ಆಫೀಸ್ ಹತ್ರ ಅಲ್ಲಿ ಬಾ.
ಇದನ್ನ ಕೇವಲ ಬ್ರಾಹ್ಮಣರ ವಿರುದ್ಧದ ಒಂದು ಅವಹೇಳನ, ಅನ್ಯಾಯ ಅಂತ ಯೋಚನೆ ಮಾಡಬೇಕಾದ ಅವಶ್ಯಕತೆ ಇಲ್ಲ.
ಎಂತ?
ಅಧಿಕಾರಿಗಳು ನೂರಾರು ಜನ ಇರ್ತಾರೆ. ಅಧಿಕಾರಿಗಳಿಗೆ ಖಾಸಗಿಯಾಗಿ ಶರ್ಟ್ ಒಳಗೆ ಜನಿವಾರ ಹಾಕಿದ್ರೆ ಅದನ್ನು ತೆಗೆಯುವ ಹಕ್ಕನ್ನು ಈ ಸಂವಿಧಾನ ಕೊಟ್ಟಿದ ಅಂತ ಹೇಳುವುದನ್ನು ವಕೀಲರು ಉಲ್ಲೇಖ ಮಾಡಬೇಕು.
ಇನ್ನೊಂದು ಕಾಲು ಗಂಟೆ ಬಿಟ್ಟು ಏನೋ ಕೇಳ್ತಿಲ್ಲ ಮಾರಾಯ್ತಿ, ನೀನು ಬರ್ಬಾರ್ದು.
ಯಾವ ರೀತಿಯಲ್ಲಿ ಸಾರ್ವಜನಿಕವಾಗಿ ಈ ಜನಿವಾರ ಬೇರೆಯವರಿಗೆ ಸಮಸ್ಯೆ ಮಾಡುತ್ತೆ ಅಂತ ಹೇಳುವುದನ್ನು ಇಡೀ ಹಿಂದೂ ಸಮಾಜ ಉತ್ತರ ಕೊಡಬೇಕಾದ ಅವಶ್ಯಕತೆ ಇದೆ. ಇದು ಕೇವಲ ಬ್ರಾಹ್ಮಣರಿಗೆ ಆದ ಅವಮಾನ ಅಂತ ಯಾಕೆ ತಿಳ್ಕೊಳ್ಬೇಕು ನಾವು? ಹಿಂದೂ ಸಮಾಜದಲ್ಲಿ ಯಾರಿಗಾದ್ರೂ ಅನ್ಯಾಯ ಆದ್ರೆ, ಹಿಂದೂ ಸಮಾಜದಲ್ಲಿ ಯಾರಿಗಾದ್ರೂ ಯಾರ್ದಾದ್ರೂ ಹತ್ಯೆ ಆದ್ರೆ ಇಡೀ ಎಲ್ಲ ಸಮಾಜ ಸಮುದಾಯದವರು ಹೋಗಿ ಪ್ರತಿಭಟನೆ ನಡೆಸೋದಿಲ್ವಾ? ನಡೆಸ್ತೇವ ಇಲ್ವಾ ನಾವು? ಇವತ್ತು ಬ್ರಾಹ್ಮಣರಿಗೆ ಆಗಿರುವಂತ ಸಮಸ್ಯೆ ಬಂದಾಗ ಇದನ್ನು ಇಡೀ ಹಿಂದೂ ಸಮಾಜ, ಎಲ್ಲ ಹಿಂದೂ ಸಂಘಟನೆಗಳು ಕೂಡ ಇದು ನಮ್ಮ ಮೇಲೆ ನಡೆದಂತ ಆಕ್ರಮಣ ಅಂತ ಹೇಳಿ ಸ್ವೀಕಾರ ಮಾಡಿ ಇದಕ್ಕೆ ಸಂಘಟಿತ ಹೋರಾಟ ಮಾಡಲಿಲ್ಲ ಅಂತ ಆದ್ರೆ ಹಿಂದೂ ಸಮಾಜ ಖಂಡಿತವಾಗಿ ಹೋಳು ಹೋಳುಗಳಾಗಿ ಹೋಗೋ ದಿನ ಬಹಳ ದೂರ ಇಲ್ಲ ಬಂಧುಗಳೇ. ಜರ್ಮ ಜರ್ಮನಿಯಲ್ಲಿ ಹಿಟ್ಲರಿನ ಆಡಳಿತವನ್ನು ನೆನಪಿಸ್ತಾ ಇದ್ದಾರೆ ಇವತ್ತು ಸರ್ಕಾರ. ಹಿಟ್ಲರ್ ಆಡಳಿತ ಇರುವಂತಹ ಸರ್ಮದ ಸಂದರ್ಭದಲ್ಲಿ ಫ್ಯಾಸಿಸ್ಟ್ ಸರ್ಕಾರ ಅಂತ ಅದನ್ನು ಕರೆದ್ರು. ನಾನು ರಾಜಕೀಯ ಮಾತಾಡ್ತೇನೆ ಅಂತ ದಯವಿಟ್ಟು ಯಾರು ತಿಳ್ಕೊಳ್ಬೇಡಿ, ನಾನು ರಾಜಕೀಯದಲ್ಲಿ ಈಗ ಅಷ್ಟಾಗಿಲ್ಲ, ನನ್ನ ಸ್ನೇಹಿತರು ಇದ್ದಾರೆ ಅಲ್ಲಿ. ಆ ಸಂದರ್ಭದಲ್ಲಿ ಅಲ್ಲಿ ಮಹಾನ್ ಚಿಂತಕರೊಬ್ಬರು ಹಿಟ್ಲರ್ ಜೊತೆಯಲ್ಲಿ ಇದ್ರು. ಹಿಟ್ಲರ್ ಜೊತೆಯಲ್ಲಿ ಇರಬೇಕಾದ್ರೆ ಅವರು ನೋಡ್ತಾ ಇದ್ದಾರೆ, ಇದೇ ನಾಜಿಗಳು, ಹಿಟ್ಲರಿನ ನಾಜಿಗಳು, ಆಡಳಿತದ ಪ್ರಭುಗಳು ಆರಂಭದಲ್ಲಿ ಸಮಾಜವಾದಿಗಳ ಮೇಲೆ ದಾಳಿ ಮಾಡಿದರು. ಆಗ ಈ ಪುಣ್ಯಾತ್ಮ ಹೇಳಿದ, ನಮ್ಮ ಮಿತ್ತ ಅಕ್ಕಳ ನಿಮಿತ್ತ ನಂಕದಾಲ ತೊಂದರೆ ಇದೆಯಾ ಅಂತ ಹೇಳಿದರು.
ಅದಾದ್ಮೇಲೆ ಟ್ರೇಡ್ ಯೂನಿಯನ್, ಜರ್ಮನಿಯಲ್ಲಿರುವಂತ ಟ್ರೇಡ್ ಯೂನಿಯನ್, ಅದಕ್ಕೇನು ಹೇಳ್ತಾರೆ ಕನ್ನಡದಲ್ಲಿ? ಕಾರ್ಮಿಕ ಸಂಘಟನೆ, ಅದನ್ನು ದಮನ ಮಾಡುವಂತ ಕೆಲಸಗಳು ನಡೆದು. ಆವಾಗ ಹೇಳಿದ, ಅದು ನಮಗೆ ಸಂಬಂಧಪಟ್ಟ, ನನಗೇನು ತೊಂದರೆ ಇಲ್ಲ, ಪ್ರಭುತ್ವ ನನ್ನ ಜೊತೆ ಇದೆ ಅಂತ ಕೇಶವ ಪ್ರಸಾದ್ ಹೇಳಿದ ಹಾಗೆ ಹೇಳಿದರು. ಎಲ್ಲಾ ವಿಘಟನೆಗಳು ಹೋದ, ಎಲ್ಲಾ ಸಂಘಟನೆಗಳು ಹೋದ ಮೇಲೆ ಕೊನೆಗೆ ಅದೇ ಮಹಾನ್ ಚಿಂತಕ, ಅದೇ ಮಹಾನ್ ಚಿಂತಕನನ್ನು ಇದೇ ಹಿಟ್ಲರ್ ಸಮಾಜ ಒದ್ದು ಜೈಲಿಗೆ ಹಾಕಿದಾಗ ಅವನಿಗೆ ಅರ್ಥ ಆಯಿತು, ಬೇರೆಯವರ ಮೇಲೆ ಸವಾರಿ ಮಾಡುವಾಗ, ಬೇರೆಯವರ ಮೇಲೆ ದಬ್ಬಾಳಿಕೆ ಮಾಡುವಾಗ ನಾನು ಕಣ್ಣು ತೆರೆದಿಲ್ಲ, ಈಗ ನನ್ನನ್ನೇ ಜೈಲಿಗೆ ಹಾಕೋ ನನ್ನ ಹಿಂದೆ ಯಾರೂ ಇಲ್ಲ. ಇದು ಹಿಂದೂ ಸಮಾಜಕ್ಕೆ ಆಗುವಂತ ಎಚ್ಚರಿಕೆ ಕರೆಗಂಟೆ. ಇವತ್ತು ಬ್ರಾಹ್ಮಣ ಸಮಾಜವನ್ನ ವಿಘಟಿತವಾಗಿ ನೋಡಿಕೊಂಡು ಅದರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಇನ್ನು ದಲಿತರನ್ನ ಬೇರೆ ಮಾಡಿ ಅವರ ಮೇಲೆ ದಾಳಿ ಮಾಡುವಂತ ಪ್ರಯತ್ನಗಳು ನಡೀತಾ ಇದೆ. ಹಿಂದೂ ಸಂಘಟನೆಗಳು ಪರಿಪೂರ್ಣ ಆಗ್ಬೇಕಾಗಿದ್ರೆ ಈ ಹೋರಾಟವನ್ನು ಎಲ್ಲ ಹಿಂದೂಗಳು ಒಟ್ಟಾಗಿ ಸಂಘಟಿತವಾಗಿ ಹೋರಾಟ ಮಾಡೋಣ. ಇದು ಹಿಂದೂಗಳ ಮೇಲಿನ ಅವಮಾನ, ಇದು ಹಿಂದೂಗಳ ಮೇಲಿನ ದೌರ್ಜನ್ಯ. ಜನಿವಾರ ಕೇವಲ ಬ್ರಾಹ್ಮಣರ ಪ್ರತೀಕ ಅಂತ ಯಾರು ತಿಳ್ಕೊಳ್ಬೇಕಾದ ಅಗತ್ಯ ಇಲ್ಲ. ಅದು ಹಿಂದೂ ಸಮಾಜದ ಒಂದು ಅವಿಭಾಜ್ಯ ಅಂಗದ ಒಂದು ಭಾಗ ಅಂತ ಹೇಳುವುದನ್ನು ತಿಳ್ಕೊಂಡು ಈ ಹೋರಾಟಕ್ಕೆ ಎಲ್ಲರೂ ಕೈ ಜೋಡಿಸಬೇಕು. ಎಲ್ಲ ಸಮಸ್ತ ಹಿಂದೂ ಬಾಂಧವರು ಈ ಹೋರಾಟಕ್ಕೆ ನೂರರ ಸಂಖ್ಯೆಯಲ್ಲಿ, ಸಾವಿರದ ಸಂಖ್ಯೆಯಲ್ಲಿ, ಲಕ್ಷ ಸಂಖ್ಯೆಯಲ್ಲಿ ಶಕ್ತಿಯನ್ನ ತುಂಬಿ ಹಿಂದೂ ಸಮಾಜ ಜಾಗೃತ ಸಮಾಜ ಆಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ.
ನನ್ನ ವಿಪ್ರ ಬಂಧುಗಳೇ, ಒಂದು ವಿಷಯದಲ್ಲಿ ನಾವು ಸಂಘಟನೆ ಹತ್ರ ಹೋಗ್ತಾ ಇದ್ದೇವೆ. ಬಹಳ ಸಂತೋಷ ಅಂತ ನನಗೆ ಆಗಿದೆ. ಯಾಕೆ?
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್.